ಅನಾದಿ ಕಾಲದಿಂದ ಈ ಜೀವಾತ್ಮ ತನ್ನದೇ ಆದಂಥ ಕರ್ಮದ ಉದಯದಿಂದ ಮತ್ತು ಅಜ್ಞಾನದ ಕಾರಣದಿಂದ ಸಂಸಾರದಲ್ಲಿ ದುಃಖಮಯವಾದಂಥ ಜೀವನವನ್ನು ನಡೆಸ್ತಾ ಬಂದಿದೆ. ಈ ಜೀವಾತ್ಮನಿಗೆ ಎಲ್ಲಿ ತನಕ ತನ್ನ ಆತ್ಮನ ಜ್ಞಾನ ಆಗಂಗಿಲ್ಲ, ಅಲ್ಲಿ ತನಕ ತಾನು ತನ್ನ ಸುಖವನ್ನು ತಾನು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗಂಗಿಲ್ಲ. ಸುಖವನ್ನು ಎಲ್ಲಿ ತನಕ ಜ್ಞಾನ ಆಗಂಗಿಲ್ಲ, ಅಲ್ಲಿ ಪರವಸ್ತುವಲ್ಲಿ ಸುಖವನ್ನು ಹುಡುಕ್ತಾ ಇರ್ತದೆ ಈ ಆತ್ಮ. ನಮ್ಮಂಥ ಸಂಸಾರಿ ಪ್ರಾಣಿ ಹೊರಗಿನ ವಸ್ತುಗಳಲ್ಲಿ ಸುಖವನ್ನು ಹುಡುಕ್ತಾ ಹೊರಗಿನ ವಸ್ತುಗಳನ್ನು ಸಂಗ್ರಹ ಮಾಡೋದಲ್ಲಿ ಜೀವನವನ್ನು ಪೂರಾ ಕಳೀತಾ ಇದ್ದೀವಿ. ಪರವಸ್ತುಗಳಲ್ಲಿ ಸುಖವನ್ನು ಹುಡುಕ್ತಾ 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 ಅದರಲ್ಲಿ ರಾಗದ್ವೇಷ, ಅದರಲ್ಲಿ ಮನಸ್ಸನ್ನು ಹಚ್ಚಿಕೊಂಡು ಸುಖ ಅದು ಸಿಗಂಗಿಲ್ಲ, ನಾವು ಬಿಡಂಗಿಲ್ಲ. ಈ ಥರ ಏನಾಗ್ತದೆ, ಒಂದು ಕನ್ನಡಿ ಇರ್ತದೆ, ಗುಬ್ಬಿ ಹಕ್ಕಿ ಒಂದು ಕನ್ನಡಿಯನ್ನು ನೋಡ್ತಂದ್ರೆ ಒಳಗಡೆ ಕನ್ನಡಿಲಿ ತನ್ನ ಪ್ರತಿಬಿಂಬವನ್ನು ನೋಡ್ತದೆ. ಆ ಪ್ರತಿಬಿಂಬವನ್ನು ನೋಡಿ ಅದ್ರ ಜೊತೆ ಜಗಳ ಆಡ್ತದೆ, ನೀನು ಒಳಗೆ ಹಾಕಿದೆ ಹೊರಗೆ ಬಾ. ಜಗಳ ಆಡಿ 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 ಸೋತರೂ ಕೂಡ ಹಾರಿ ಹೋಗ್ತದೆ, ಮತ್ತೆ ಅಲ್ಲೇ ಬರ್ತದೆ. ಅದೇ ಥರ ನಾವು ನೀವೆಲ್ಲರೂ ಕೂಡ ಹೊರಗಡೆ ಇರ್ತಕ್ಕಂಥ ವಸ್ತುಗಳಲ್ಲಿ ಪ್ರಭಾವಿತರಾಗಿ, ಹೊರಗಡೆ ಇರ್ತಕ್ಕಂಥ ವಸ್ತುಗಳಲ್ಲಿ ಮೋಹಿತರಾಗಿ ಅದರಲ್ಲಿ ನಮಗೆ ಸುಖ ಸಿಗುತ್ತೆ ಅಂತೇಳಿ ನಾವು ಅದರಲ್ಲೇ ಇರ್ತೀವಿ. ಎಲ್ಲಿಂದ ಇದ್ದೀವಿ? ಅನಾದಿ ಕಾಲದಿಂದನೂ ಕೂಡ ಹೊರಗಿನ ವಸ್ತುಗಳಲ್ಲೇ ಸುಖವನ್ನು ಹುಡುಕ್ತಾ ಇದ್ದೀವಿ ಮತ್ತು ಅದರಲ್ಲೇ ಮಗ್ನರಾಗಿದ್ದೀವಿ, ಮೋಹವನ್ನು ಅದರಲ್ಲೇ ಇಟ್ಕೊಂಡಿದ್ದೀವಿ. ಅದರಿಂದ ಸುಖ ಸಿಗಂಗಿಲ್ಲ. ಮಹಾಪುರುಷರು, ತೀರ್ಥಂಕರರು, ಆಚಾರ್ಯ ಭಗವಂತರು ಹಾಗೂ ಪಂಚ ಪರಮೇಷ್ಠಿಗಳೆಲ್ಲ ಅದನ್ನು ಅರ್ಥಕೊಂಡ್ರು, ಹೊರಗಿಂದ ನಮಗೆ ಸುಖ ಸಿಗಂಗಿಲ್ಲ. ನಿನ್ನೆ ಮಹಾರಾಜರೊಂದು ಉದಾಹರಣೆ ಕೊಟ್ಟಿದ್ದರು, ಸಿದ್ಧಸಾಗರ ಮಹಾರಾಜರಿಂದ. ಸಿದ್ಧಸಾಗರ ಮಹಾರಾಜರು ಕೃಷ್ಣಾ ನದಿಯ ದಂಡೆಯಲ್ಲಿ ಹೋಗಿ ಒಂದು ಕೈಯಲ್ಲಿ ಏನು ಹಿಡಿತಿದ್ರು? ಚೌಕಚಿ ಗಿಡ ಹಿಡಿತಿದ್ರು. ಮತ್ತೊಂದು ಕೈಯಲ್ಲಿ ಹಿಂಗೆ ಕತ್ತಿ ಹಿಡ್ಕೊತಿದ್ರು, ನಿಂತ್ಕೊಂಡು ಬಿಡ್ತಿರಂತೆ ಸ್ಟ್ಯಾಚು ನಿಂತಂಗೆ. ನಿಮ್ಮಂಥವ್ರು ಸಾಣೆಯವ್ರು ಬಂದು ಕೇಳಿದ್ರೆ, ಈ ಹುಚ್ಚು ಹಿಂಗೆ ಯಾಕೆ ನಿಂತಾನ?
ಹುಚ್ಚಿ ಹಿಂಗ್ಯಾಕೆ ನಿಂತೇನ ಅಂತ ಕೇಳಿದಾಗ, ಹಿಂಗ್ಯಾಕೆ ನಿಂತಿದೋ ಸಿದ್ದಪ್ಪ ಅಂತ ಕೇಳಿದಾಗ ಅವ್ರಿಗೆ ಆವಾಗ ಎಚ್ಚರ ಆಗ್ತದೆ, ಹಿಂದೆ ಯಾರೋ ಬಂದಿದ್ದಾರೆ ಅಂತ. ಅಷ್ಟು ಮಗ್ನರಾಗ್ಬಿಡ್ತಿದ್ರು. ಹುಚ್ಚರಿದ್ರು ಅವರು, ಹುಚ್ಚರಿದ್ರು. ನಮ್ಮಂತರ ಹುಚ್ಚರಂತ ತಿಳ್ಕೊಂತೀವಿ ಅವರಿಗೆ. ಮುನಿಗಳನ್ನ ನೋಡಿ ಹುಚ್ಚರಂತ ತಿಳ್ಕೊಂತೀವಿ ನಾವು. ಈ ನಗ್ನ ವೇಷ ಹಾಕೊಂಡು ತಿರುಗಾಡ್ತಾ ಇದ್ರು ಹುಚ್ಚರಂತ ತಿಳ್ಕೊಂತೀವಿ, ಅಜ್ಞಾನಿ ಜನ ಹುಚ್ಚನ ತಿಳ್ಕೊಂತೀವಿ. ಹಂಗಲ್ಲ, ಸಿದ್ದಪ್ಪ ಆ ನದಿಯನ್ನು ನೋಡಿ ಮಗ್ನರಾಗ್ಬಿಡ್ತಾರೆ. ಕೈಯಲ್ಲಿ ಚೊಕ್ಚಿ ಗಿಡ ಇರ್ತಿದ್ದು, ಕೈಯಲ್ಲಿ ಕತ್ತಿ ಇರ್ತಿತ್ತು, ಮಗ್ನರಾಗ್ಬಿಡ್ತಿದ್ರು. ನದಿ ಹರಿಯೋದು ನೋಡ್ತಾ ಇರ್ತಿದ್ರು. ಅನಂತ ಜೀವಿಗಳನ್ನ ಚಿಂತನೆ ಮಾಡ್ತೀರಿ. ಈ ಜೀವಿಗಳು ಹಿಂಗೆ ಹರಿತಾ ಇದ್ದಾವೆ ಅನಾದಿ ಕಾಲದಿಂದ, ಎಲ್ಲಿ ಹೋಗ್ತಾ ಇದ್ದಾವೆ? ಈ ನೀರು ಹರಿದು ಹೋಗ್ತಾ ಇದೆ, ಎಲ್ಲಿ ಹೋಗ್ತಾ ಇದೆ ಈ ನೀರು? ಮಹಾರಾಜರು ಧ್ಯಾನ ಕುಂತಾಗಿದೆ ವಿಚಾರ ಮಾಡ್ತಾರೆ, ಎಷ್ಟು ದಿನ ಕಳೆದು ಹೋದ ನನ್ನವು, 60-70 ವರ್ಷ ಕಳೆದು ಹೋದಲ್ಲ, ಎಲ್ಲಿ ಹೋದಿವು ನಾವೀಗ? ಇದ್ದಂಥ ದಿನವನ್ನು ಹೆಂಗೆ ಕಳಿಬೇಕು? ದೀಕ್ಷಾ ತಗೊಂಡದ್ದು ಯಾವಾಗ ಅಂತ ನೆನಪಿಟ್ಕೊಳ್ಳಲ್ಲ, ದೀಕ್ಷಾ ತಗೊಂಡಿವಿ ಯಾಕಂತ ನೆನಪು ಮಾಡ್ಕೊಂತಾರ ಅವರು. ದೀಕ್ಷಾ ತಗೊಂಡದ್ದು ಯಾವಾಗ ನೆನಪಿರಂಗಿಲ್ಲ ಅವರಿಗೆ. ದೀಕ್ಷಾ ತಗೊಂಡಿವಿ ಯಾಕೆ, ನಾವು ಎಲ್ಲಿಗೆ ಹೋಗಿ ತಗೊಂಡಿವಿ, ಎಲ್ಲಿಂದ ಬಂದೀವಿ, ಈಗ ಏನು ಮಾಡ್ತಾ ಇದ್ದೀವಿ, ವಿಚಾರ ಮಾಡಿ ಚಿಂತನೆ ಮಾಡಿ ಮಾಡಿ ತನ್ನ ಆತ್ಮನನ್ನು ಶುದ್ಧ ಮಾಡ್ಕೊತ ಇರ್ತಾರೆ. ಅದೇ ಥರ ಸಿದ್ದಪ್ಪ ಏನು ಮಾಡ್ತಿದ್ರು, ನದಿ ಹರಿದು ಹೋಗೋದನ್ನು ನೋಡ್ತಾ ಇರ್ತಿದ್ರು. ನೀರು ಹರಿತಾ ಇದೆ, ನೀರು ಹರಿತಾ ಇದೆ, ಎಲ್ಲಿ ಹೋಗ್ತಾ ಇದೆ, ಎಲ್ಲಿ ಹೋಗ್ತಾ ಇದೆ? ಈ ನೀರು ಹರಿದು ಹರಿದು ನದಿಯಿಂದ ನದಿಗೆ ಹೋಗಿ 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 ಸಮುದ್ರ ಸೇರ್ತಾ ಇದೆ, ಸಾಗರವನ್ನು ಸೇರ್ತಾ ಇದೆ. ನಾನು ಎಲ್ಲಿ ಹೋಗ್ತಾ ಇದ್ದೀನಿ? ಸಂಸಾರ ಸಾಗರದಿಂದ ನಾವು ತೇಲಾಡಿ ಎಲ್ಲಿ ಹೋಗ್ತಾ ಇದ್ದೀವಿ? ನಾವು ಒಂದು ಸಾಗರದಲ್ಲಿ ಡೂಬಬೇಕಾಗಿದೆ. ಎಲ್ಲಿ? ಆತ್ಮದ ಸಾಗರದಲ್ಲಿ ಮುಳುಗಬೇಕಾಗಿದೆ. ಆತ್ಮನಲ್ಲಿ ಸುಖ ಇದೆ, ಆತ್ಮನಲ್ಲಿ ಆನಂದ ಇದೆ, ಆತ್ಮನಲ್ಲಿ ಅನಂತ ಜ್ಞಾನ ಇದೆ. ಆ ಜ್ಞಾನವನ್ನು ಹುಡುಕ್ಲಿಕ್ಕಾಗಿ ಸಿದ್ಧ ಸಾಗರರು ಕೈಯಲ್ಲಿ ಏನಿತ್ತು ಅದು ಮರ್ತು ಬಿಡ್ತಿದ್ರು. ನಾ ಎಲ್ಲಿ ಇಟ್ಕೊಂಡಿದ್ದು ಅದು ಮರ್ತು ಬಿಡ್ತಿದ್ರು. ಯಾರು ಬಂದು ಹೋಗ್ಲಿ ಅದ್ರ ಮರ್ತು ಬಿಡ್ತಿದ್ರು. ತಾವು ಮಗ್ನ ಆಗ್ತಿದ್ರಂತೆ. ನದಿ ದಡದಲ್ಲಿ, ಗುಫಾದಲ್ಲಿ, ಗುಡ್ಡದಲ್ಲಿ ಹೋಗಿ ಚಿಂತನೆಯಲ್ಲಿ ಮಗ್ನ ಆಗ್ತಿದ್ರಂತೆ. ನೀವೇನಾದ್ರೂ ಸ್ವಲ್ಪ ಸಾಧನ ಮಾಡ್ತೀರಿ? ಭದ್ರಗಿರಿ ಗುಡ್ಡದಲ್ಲಿ ಬಂದು ಈ ಪುಣ್ಯಕ್ಷೇತ್ರದಲ್ಲಿ ಬಂದು ಏನಾದ್ರು ಸಾಧನ ಮಾಡ್ತೀರಿ ಇಲ್ಲೋ? ಊಟ ತಿಂಡಿಯಲ್ಲಿ ಮಜಾ ಇಲ್ಲ. ಇವತ್ತು ಊಟ ಮಾಡ್ತೀವಿ, ಮಧ್ಯಾಹ್ನ ಊಟ ಮಾಡಿದ್ರಿ, ಸಾಯಂಕಾಲ ನೀವು 2 ತಾಸು ಇಲ್ಲೇ ಕುಂತೀರಿ ಅಂದರೆ ವಿಚಾರ ಮಾಡ್ತೀರಿ, ಇಲ್ಲಿ ಊಟ ಇದೆಯಲ್ಲೋ ಇವತ್ತು ರವಿವಾರ, ಯಾಕೆಂದ್ರೆ ಹಸು ಆಗ್ತದೆ, ಹೌದಲ್ಲ? ತಿನ್ನು ಉಣ್ಣು ಮತ್ತೆ ಶರೀರವನ್ನು ಶೃಂಗಾರ ಮಾಡಿ ಶರೀರವನ್ನೇ ಸುಖದಲ್ಲಿ ಇಡಲಿಕ್ಕೆ ದಿನವನ್ನು ಕಳೀತಾ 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 ಯಾರ್ಯಾರ್ದು ಎಷ್ಟೆಷ್ಟೋ ದಿನ ಕಳೆದು ಹೋದು.
ಎಷ್ಟಾಗಿರೋ ಮಹಾವೀರಣ್ಣ ನಿಮಗೆ? 58 ವರ್ಷ ಕಳೆದೋದು. ಹಾಂ, ಕೆಲವರು 60, 70, 80, 90 ಹೋಯ್ದವು. ಕಳೆದು ಹೋದ್ದು ಗೊತ್ತಾಗಿಲ್ಲ ನಮ್ಗೆ ಯಾವ ಹೋಯ್ತು ಅಂತ ಗೊತ್ತಾಯ್ತು ನಿಮಗೆ? ನೀವೆಲ್ಲ ಸಣ್ಣ ಮಗುವಾಗಿದ್ರಿ, ಇದ್ರಿಲ್ಲ? ಏ ಮಹಾರಾಜ ನಮ್ಗೆ ಹೆಂಗೆ ಭರವಸೆ ಇಟ್ಕೊಳ್ಳಿ ಸಣ್ಣ ಮಗುವಾಗಿದ್ದವು ಅಂತ. ನಿಮ್ಮ ಅಮ್ಮನ ಕೇಳ್ರಿ ಹೆಂಗಿದ್ರಿ ನೀವು ಅಂತ. ಇಷ್ಟು ದೊಡ್ಡವರಾದೀವಿ, ಇಷ್ಟು ನಾವು ಇಷ್ಟು ತನಕ ಬಂದೀವಿ ಅಂತಂದ್ರೆ ನಿಮ್ಗೆ ಗೊತ್ತಾಗಿತ್ತು ಕಾಲಚಕ್ರ ನಮ್ಮನ್ನು ಚೇಂಜ್ ಮಾಡ್ತೈತೆ ಗೊತ್ತಿತ್ತು. ಕಾಲು ಯಾರನ್ನೂ ಬಿಡಂಗಿಲ್ಲ. ಹಾಂ, ಎಲ್ಲ ದ್ರವ್ಯವನ್ನು ಎಲ್ಲ ವಸ್ತುಗಳನ್ನು ಪರಿವರ್ತನೆ ಮಾಡ್ತಾನೆ ಇರ್ತತೆ, ಮಾಡ್ತಾ ಇರ್ತದೆ. ಒಂದು ದಿವಸ ಏನೂ ಉಳಿಯಂಗಿಲ್ಲ, ಎಲ್ಲ ಪರಿವರ್ತನೆ ಆಗ್ತಾ ಇರ್ತದೆ. ನೀವು ಪರಿವರ್ತನೆ ಮಾಡೋಂಗಿಲ್ಲ. ನಾವೇನು ಮಾಡ್ತೀವಿ? ಆ ವಸ್ತುವನ್ನು ನಾ ತಯಾರು ಮಾಡೀನಿ, ಈ ವಸ್ತು ಅವರು ಮಾಡಿದ್ರು, ಆ ವಸ್ತು ನಾ ಮಾಡೀನಿ, ಹಿಂಗೆ ರಾಗ ದ್ವೇಷವನ್ನು ಮಾಡ್ಕೊಂತ ಕುಂತು ಯಾರು ಯಾವ ವಸ್ತು ತಯಾರು ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಅದು ಇದ್ದಂಗೆ ಇರ್ತದೆ. ಆರು ದ್ರವ್ಯ ಹೆಂಗಿರ್ತವೆ ಅದೇ ಥರ ಇರ್ತದೆ ಯಾವಾಗಲೂ. ಜೀವ, ಪುದ್ಗಲ್, ಧರ್ಮ, ಅಧರ್ಮ, ಆಕಾಶ, ಕಾಲ, ಇವು ಆರು ದ್ರವ್ಯ ಹೇಗಿರ್ತವೆ ಹಾಗೆ ಇರ್ತವೆ. ಜೀವನನ್ನು ಪುದ್ಗಲ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಪುದ್ಗಲವನ್ನು ಜೀವ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾವ ದ್ರವ್ಯವನ್ನು ಒಂದು ದ್ರವ್ಯವನ್ನು ಮತ್ತೊಂದಾಗಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ದ್ರವ್ಯ ಒಂದು ದ್ರವ್ಯಕ್ಕೆ ಮತ್ತೊಂದು ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಅದು ನಿಶ್ಚಯ ಇದೆ. ಅದಕ್ಕಾಗಿ ನಾವು ಮತ್ತೊಂದು ವಸ್ತುವಿನಲ್ಲಿ ಸುಖ ಹುಡುಕ್ತೀವಲ್ಲ, ಇದು ನಮ್ಮ ಅಜ್ಞಾನ ಇದೆ, ಅಜ್ಞಾನ ಇದೆ. ಮತ್ತೊಂದು ವಸ್ತುವಲ್ಲಿಲ್ಲ, ನಮ್ಮ ವಸ್ತುವಲ್ಲೇ ನಮಗೆ ಸುಖ ಇದೆ. ನಮ್ಮ ವಸ್ತು ಯಾವುದಾ? ಮೊಬೈಲ? ನಮ್ಮ ವಸ್ತು ಯಾವುದು? ನಾವು ಕೇಳಿದ ಪಂಚೇಂದ್ರಿಯ ಸಂಜ್ಞಿ ಪಂಚೇಂದ್ರಿಯಗೆ 10 ಪ್ರಾಣ ಇರ್ತಾವಂತೆ. ಪಂಚೇಂದ್ರಿಯ, ಮನಬಲ್, ವಚನಬಲ್, ಕಾಯಬಲ್, ಶರೀರ, ಶ್ವಾಸೋಚ್ಛ್ವಾಸ ಇತ್ಯಾದಿ 10 ಬಲ್ ಇರ್ತಾವಂತೆ. ಈಗ ಪಂಚಮ ಕಾಲದಲ್ಲಿ 11ನೇ ಬಲ ಶುರು, 11ನೇ ಪ್ರಾಣ ಆಗೈತೆ. ಯಾವುದು? ಮೊಬೈಲ್ ಅಂತಕ್ಕಂಥದ್ದು 11ನೇ ಪ್ರಾಣ ಆಗೈತೆ. ಇದಿಲ್ಲದೆ ಒಂದು ಸೆಕೆಂಡು ಸಹಿತ ಇರಂಗಿಲ್ಲ. ಏನಾದ್ರು ಅಕಸ್ಮಾತಾಗಿ ಮೊಬೈಲಲ್ಲಿ ಚಾರ್ಜ್ ಕಮ್ಮಿ ಆಯಿತು, ಡಿಸ್ಚಾರ್ಜ್ ಆಯಿತು ಅಂತಂದರೆ ಅದು ಚಾರ್ಜ್ ಹಾಕಲಿಕ್ಕೆ ವಿಕಲ್ಪ ಆಗ್ತೈತೆ. ಪ್ರವಚನದಲ್ಲಿ ಕುಂತರೂ ಸಹಿತ ಎದ್ದೋಗಿ ಚಾರ್ಜ್ ಹಾಕಿ ಬರ್ತಾರೆ. ಯಾಕೆ? ಅದಿಲ್ಲದೆ ನಮಗೆ ಒಂದು ನಿಮಿಷನೂ ಪರ ವಸ್ತು ಇಲ್ಲದೆ ಒಂದು ನಿಮಿಷನೂ ಕಳೆಯೋಕ್ಕಾಗ್ತಿಲ್ಲ. ನಮ್ಮ ವಸ್ತು ಇಲ್ಲದಿದ್ರೆ ನಡೀತದೆ ನಮಗೆ. ನಮ್ಮ ಆತ್ಮ ಎಲ್ಲಿದೆ? ನಮ್ಮ ಆತ್ಮ ಎಲ್ಲಿದೆ ತೋರಿಸ್ತೀರಿ? ಕೆಲವರು ಇಲ್ಲೇ ಐತಂತಾರೆ, ಇಲ್ಲೇ ಐತಂತಾರೆ, ಕೆಲವರು ಇಲ್ಲೇ ಮೇಲೆ ಐತಂತಾರೆ. ಪ್ರಾಣ ಎಷ್ಟಿದೆ ನಿಮ್ಮ? ಒಂದ ಮಹಾರಾಜ್ರಿ ಪ್ರಾಣ ಹಾರಿ ಹೋಗ್ತದೆ, ಒಂದೇ ಐತ್ರಿ ಅಂತ. ಇಲ್ಲ, 10 ಪ್ರಾಣ ಇದಾವೆ, 10 ಪ್ರಾಣ ಇದ್ದಾವೆ. ಆ ಪ್ರಾಣವನ್ನು ನಮ್ಮದು ಒಂದು ಹೋಯ್ತು ಅಂತಂದರೆ ನಾವು ಆತ್ಮ ಕಲ್ಯಾಣ ಮಾಡ್ಕೊಳಕ್ಕಾಗಲ್ಲ.
10 ಪ್ರಾಣ ಬೇಕಾಗ್ತಾವೆ. ಆ 10 ಪ್ರಾಣವನ್ನು ರಕ್ಷಣೆ ಮಾಡ್ಬೇಕಂತಂದರೆ ನಾವೇನು ಮಾಡಬೇಕು? ಧರ್ಮ ಧ್ಯಾನ ಮಾಡಬೇಕು. ಮತ್ತು ಯಾವ ಕೆಲಸ ಮಾಡಿದ್ರು ಕೂಡ ಒಂದಲ್ಲ ಒಂದು ಪ್ರಾಣಘಾತ ಆಗ್ತಾ ಇರ್ತದೆ. ನಾವು ಶರೀರ ರಕ್ಷಣೆ ಮಾಡೋಕ್ಕೆ ಹೋದೆವು ಆತ್ಮನ ಘಾತ ಆಗುತ್ತೆ, ಆತ್ಮನ ರಕ್ಷಣೆ ಮಾಡೋಕ್ಕೆ ಹೋದೆವು ಶರೀರ ಘಾತ ಆಗುತ್ತೆ. ಆತ್ಮನಿಗಾಗಿ ನಾವು ಶರೀರವನ್ನು ಒಣಗಿಸ್ತಾ ಹೋದ್ವಿ ಅಂದರೆ ಶರೀರ ಕೆಲಸ ಕೊಡಂಗಿಲ್ಲ, ನಿಮ್ಮ ಆತ್ಮ ಧ್ಯಾನ ಆಗಂಗಿಲ್ಲ. ಶರೀರವನ್ನು ಕೂಡ ರಕ್ಷಣೆ ಮಾಡ್ಕೋಬೇಕಾಗತ್ತೆ. ಮಹಾರಾಜ್ರಿ, ನೀವು ಶರೀರ ಊಟ ತಿಂಡಿ ಮಾಡ್ತೀರಿ, ಹಂಗೆ ಹಿಂಗೆ ನೀವು ಶರೀರವನ್ನೇ ಚಿಂತನೆ ಮಾಡ್ತಾ ಇರ್ತೀರಿ, ನೀವು ಹೇಳ್ತೀರಿ, ಅದಕ್ಕಾಗಿ ಶರೀರದ ಆಸೆ ಬಿಡಬೇಕು ಅಂತ ವಿಚಾರ ಮಾಡಿ ಅಂತ ಒಬ್ರು ಹೇಳ್ತಾರೆ. ಅದು ಶರೀರ ಆಸೆ ಪೂರ್ಣ ಬಿಡಬೇಡಿ. ಆಚಾರ್ಯ ಮಹಾರಾಜ ಇದ್ದಾರೆ ಸಮಾಧಿ ಮಾಡ್ಸೋಕೆ, ಆಮೇಲೆ ನೋಡೋನು. ಶರೀರಕ್ಕೆ ಎಷ್ಟು ಬೇಕೋ ಅಷ್ಟು ಕೊಡ್ತಾ ಬರ್ರಿ, ಖರೆ ಅದರಿಂದ ಕೆಲಸ ತಗೊಳ್ರಿ. ಧರ್ಮ ಧ್ಯಾನ ಮಾಡಲಿಕ್ಕೆ, ಭಗವಂತರ ಭಕ್ತಿ ಮಾಡಲಿಕ್ಕೆ, ತ್ಯಾಗ ತಪಸ್ಸೆ ಮಾಡಲಿಕ್ಕೆ, ಮತ್ತು ಗುರುಗಳ ಸೇವೆ ಮಾಡಲಿಕ್ಕೆ ಅದನ್ನ ಶಕ್ತಿಯನ್ನು ಮಾಡಿ ಇಟ್ಕೊಳ್ರಿ. ಶಕ್ತಿ ಮಾಡಲಿಕ್ಕೆ ಎಷ್ಟೊತ್ತು ಊಟ ಮಾಡಬೇಕಾಗತ್ತೆ? 3 ಹೊತ್ತು, 4 ಹೊತ್ತು ತಗೊಳ್ರಿ, ನಡೀತತ್ತೆ. 2 ಹೊತ್ತು ಸಾಕಾಗತ್ತೆ, 3 ಹೊತ್ತು ಮಾಡ್ರಿ ಸಾಕಾಗತ್ತೆ, 4 ಹೊತ್ತು ಮಾಡ್ರಿ. ಖರೇ ಇದಕ್ಕೀಗ ನಿಮಿಟೇ ಇಲ್ಲ ಈಗ. ಮಹಾರಾಜರಿಗೆ ವಾಸಕ್ಕೆ ಲೇಟ್ ಆಗಿತ್ತಂದ್ರೆ ಪ್ರವಚನ ಬಿಟ್ಟು ಓಡ್ತೀರಿ, ವಾಸ ಮಾಡಂಗಿಲ್ಲ. ವಾಸ ಯಾವ ಮಾಡ್ತೀರಿ? ಚಂದ್ರ ವಾಸ ಮಾಡ್ತಾರೆ. ಚಂದ್ರಮ ಹುಟ್ಟಿದ ನಂತರ 9 ಗಂಟೆ 10 ಗಂಟೆ ಮೇಲೆ ವಾಸ ಆಗುತ್ತೆ. ಆಮೇಲೆ ನೋಡ್ಬೇಕು, ಎಲ್ಲರ ಮನೇಲೂ ಕಟ್ಪಟ್ ಕಟ್ಪಟ್ ಅವಾಜ್ ಬರ್ತಾ ಇರ್ತಾವೆ. ಬಂಡೆ ನಾವು ಊರಾಗ ಕುತ್ಕೊಂಡ್ರು ಗೊತ್ತಾಗುತ್ತೆ, ಇಲ್ಲೇ ಇದೀವಿ ಗೊತ್ತಾಗಂಗಿಲ್ಲ. ಕರೆ ನಾವು ಎಷ್ಟೋ ಕಡೆ ಊರಾಗ ಇರ್ತೀವಲ್ಲ, 12 ಗಂಟೆ ರಾತ್ರಿಗೇನು ಪಾತ್ರದ ಅವಾಜ್ ಬರ್ತಾರಂತ ಕೇಳಿದ್ರೆ ಮಹಾರಾಜ್ರು ಈಗ ಊಟ ಮಾಡಿ ಹೋದ್ರು ನಮ್ಮವರೆಲ್ಲ. ಈ ಶರೀರಕ್ಕೆ ಹಾಕೋಕ್ಕೊಂದು ನಿಮಿತ್ತ ಐತಿ, ಎಷ್ಟು ಹಾಕ್ಬೇಕು, ಯಾವಾಗ ಹಾಕ್ಬೇಕು, ಎಲ್ಲಿ ಹಾಕ್ಬೇಕು, ಏನು ಹಾಕ್ಬೇಕು, ಇದು ನಿಮಿತ್ತ ಐತೆ ಹೌದಲ್ಲ? ಅದ್ರ ಅನುಸಾರವಾಗಿ ನಡ್ಕೊಂಡ್ರೆ, ನಾವು ಈ ಜೈನ್ ತತ್ವಕ್ಕೆ ಅನುಸಾರ ನಡ್ಕೊಂಡ್ರೆ ನಿಮ್ಮ ಶರೀರ ರೋಗ ಆಗಂಗಿಲ್ಲ. ನಿಮಗೆ ಆತ್ಮಚಿಂತನೆ ಮಾಡಲಿಕ್ಕೂ ಸಾಥ್ ಕೊಡ್ತದೆ, ಧರ್ಮ ಧ್ಯಾನ ಮಾಡಲಿಕ್ಕೂ ಸಾಥ್ ಕೊಡ್ತದೆ, ಪೂಜಾ ಮಾಡಲಿಕ್ಕೂ ಸಾಥ್ ಕೊಡ್ತದೆ, ಗುರುಗಳ ಸೇವೆ ಮಾಡಲಿಕ್ಕೂ ಕೂಡ ಆ ಶರೀರ ಸಾಥ್ ಕೊಡ್ತದೆ, ಯಾತ್ರೆ ಮಾಡಲಿಕ್ಕೂ ಸಾಥ್ ಕೊಡ್ತದೆ. ನೀವು ಬಸ್ತುವಾರದಿಂದ ಯಾತ್ರೆ ಮಾಡ್ಕೊತ ಬಂದ್ಯಾರ ಗುರುಗಳ ದರ್ಶನಕ್ಕಾಗಿ. ಅವ್ರ ಭಾವನೆ ಇದೆ, ಮಹಾರಾಜರೇ ನಾವು ಇಲ್ಲಿ ತನಕ ಬಂದೀವಿ ಯಾಕಂತಂದರೆ ಬರುವಂಥ ಮುಂದೆ ಸ್ಕೂಲ್ ರಜದಲ್ಲಿ ಏಪ್ರಿಲ್ ಮೇ ತಿಂಗಳಲ್ಲಿ ಮಕ್ಕಳಿಗೆ ಸಂಸ್ಕಾರ ಹಾಕುವಂಥ ಶಿಬಿರ ಇಡಬೇಕು ಅಂತ ಭಾವನೆ ಇಟ್ಟು ಬಂದಿದ್ದಾರೆ ಮಹಿಳಾ ಮಂಡಳದವರು. ಇದೆಲ್ಲ ಮಹಾರಾಜರು ಹಾಕಿದಂಥ ಬೀಜ, ಮಹಾರಾಜರು ಹಾಕಿದಂಥ ಸಂಸ್ಕಾರದಿಂದ ಬಂದಿದ್ದಾರೆ, ನಾವಲ್ಲ. ಆದರೆ ಇಬ್ಬರು ಮಹಾರಾಜರಿಗೆ ನಿವೇದನೆ ಮಾಡ್ಲಿಕ್ಕಂತ ಅಲ್ಲಿಂದ ಬಂದಿದ್ದಾರೆ.
ಅದಕ್ಕೆ ಹೇಳ್ತಾರೆ, ಈಗ ಹೆಂಗಸರು ಸರ್ಕಾರದಿಯಂತೆ, ಮನೆಯಲ್ಲಿ ಗಂಡಸರದ್ದೇನು ನಡೆಯಂಗಿಲ್ಲ. ಅವ್ರು ಹೋಗು ಅಂದ್ರೆ ಹೋಗಬೇಕು, ಕುಂಡ್ರು ಅಂದ್ರೆ ಕುಂಡ್ರಬೇಕು,
ಎಲ್ಲ ಹೋಮ್ ಮಿನಿಸ್ಟರ್,
ಏಳು ಅಂದ್ರೆ ಹೇಳ್ಬೇಕು.
ಎಲ್ಲ ಹೋಮ್ ಮಿನಿಸ್ಟರ್ ಮಾಡಿ
ಇವರೆಲ್ಲ ಹೇಳಿ ಬಂದ್ಯಾರ, ನೀವು ಮನೆಗೆ ಕುತ್ಕೊಳ್ರಿ ನಾವು ಹೋಗಿ ಬರ್ತೀವಿ ಅಂತ ಅವ್ರನ್ನ ಕುಂಡಿಸ್ ಬಂದ್ಯಾರ ಮನೆಗೆ. ನೀವೇನು ತ್ರಾಸ ತಗೋಬೇಡಿ, ಮಹಾರಾಜರು ನಾವು ಹೇಳಿದ್ರು ಬರ್ತಾರೆ, ನಾವು ಕರ್ಕೊಂಡು ಬರ್ತೀವಿ ಅಂತ ಬಂದಿದ್ದಾರೆ. ಹಾಂ, ಆದರೆ ಹೆಂಗಸರು ಎಷ್ಟು ಮುಂದಾಗಿ ಮಾಡಿದ್ರೂ ಕೂಡ ಅವ್ರಿಗೆ ಕಲ್ಯಾಣ ಆಗೋದಂತೂ ಗ್ಯಾರಂಟಿ ಐತೆ ಕರೆ. ಎಲ್ಲಿ ತನಕ ಪುರುಷ ಶರೀರ ಪುರುಷ ಪರ್ಯಾಯ ಸಿಗಂಗಿಲ್ಲ ಅಲ್ಲಿ ತನಕ ಆತ್ಮಚಿಂತನ ಮತ್ತು ದಿಗಂಬರ ದೀಕ್ಷಾ ತಗೊಳ್ಳಿಕ್ಕೆ ಶಾಸ್ತ್ರದಲ್ಲಿ ವರ್ಜಿತಿದೆ ಹೇಳಿದ್ದಾರೆ. ದಿಗಂಬರ ದೀಕ್ಷೆ ಪುರುಷರಿಗೆ ಮಾತ್ರ ಆಗುತ್ತೆ, ಮೋಕ್ಷ ಪುರುಷರಿಗೆ ಸಿಗೋದು. ಆದರೆ ಈಗ ನನಗೆ ಅನಿಸ್ತದೆ, ಎಲ್ಲಿ ನೋಡಿದ್ರು ಕೂಡ ಸ್ತ್ರೀಯರೇ ಮುಂದೆ ಇರ್ತಾರೆ. ಮಹಾವೀರ ಭಗವಂತರ ಸಮೋಸರಂದ್ರೂ ಕೂಡ ಪುರುಷರು 1 ಲಕ್ಷ ಇದ್ರು ಸ್ತ್ರೀಯರು 3 ಲಕ್ಷ ಇದ್ರಂತೆ. ಆರಿಕೆಯರು 36,000 ಇದ್ರು, ಮುನಿಗಳು 14,000 ಅಷ್ಟೇ ಇದ್ರಂತೆ. ಸ್ತ್ರೀಯರು ಧರ್ಮ ಯಾಕೆ ಮಾಡ್ತಾರೆ ಅಂತಂದರೆ ಅವರು ಸ್ತ್ರೀ ಪರ್ಯಾಯದು ಗುಟ್ಟು ಗೊತ್ತಾಗಿದೆ. ನಾವು ಈ ಸ್ತ್ರೀ ಪರ್ಯಾಯದ ಚೇಂಜ್ ಮಾಡಿಕೊಂಡು ಪುರುಷ ಪರ್ಯಾಯ ಪಡ್ಕೊಂಡು ಆತ್ಮಜ್ಞಾನ ಮಾಡಬೇಕು, ಆತ್ಮಚಿಂತನೆ ಮಾಡಬೇಕು, ಆತ್ಮನ ಪರಮಾತ್ಮನಾಗಿ ಮಾಡಬೇಕು ಅಂಥೇಳಿ ಅವರು ಗೊತ್ತಾಗಿದೆ. ಅದಕ್ಕಾಗಿ ಪುರುಷಾರ್ಥ ಮಾಡ್ತಾ ಇದ್ದಾರೆ. ಪುರುಷರಿಗೆ ಅದು ಗೊತ್ತಾಗಿಲ್ಲ. ನಮ್ಮ ಪುರುಷ ಶರೀರ ಸಿಕ್ಕಿದೆ, ನಮ್ಮ ಪುಣ್ಯದಿಂದ ಸಿಕ್ಕಿದೆ. ನಾವು ಹಿಂದಿನ ಜನ್ಮದಲ್ಲಿ ಯಾವುದೋ ಒಂದು ಪುಣ್ಯ ಮಾಡಿ ಪುರುಷ ಶರೀರ ಪಡ್ಕೊಂಡಿವಿ, ನಾವು ಇದನ್ನು ಪುರುಷಾರ್ಥ ಮಾಡಬೇಕು ಅಂಥೇಳಿ ಪುರುಷರಿಗೆ ಇನ್ನೂ ಜ್ಞಾನ ಬಂದಿಲ್ಲ. ಜ್ಞಾನ ಕೊಡ್ಲಿಕ್ಕೆ ಪ್ರಯತ್ನ ಮಾಡಿದ್ರೂ ಕೂಡ ಅವರು ಭಾಳ ಬ್ಯುಸಿ ಇರ್ತಾರೆ. ಯಾಕಂದ್ರೆ ನಿಮ್ಮ ಸೇವೆಯಲ್ಲಿ ಅವ್ರ ಮನೆಯಲ್ಲಿ ಮಗ್ನಾಗಿರ್ತಾರೆ. ವಿಚಾರ ಮಾಡ್ತಾರೆ, ಮುಂದೆ ಇವ್ರದ್ದೆಲ್ಲ ಸರಿಯಾಗಿ ಸೇವಾ ಮಾಡಬೇಕು, ಇವರಿಗೆಲ್ಲ ಮನಸ್ಸಿಗೆ ಬಂದದ್ದೆಲ್ಲ ಸರಿಯಾಗಿ ಅವರು ಸಂಗ್ರಹ ಮಾಡಿಕೊಡ್ಬೇಕಂತೇಳಿ ದಿನ ರಾತ್ ದುಡಿತಾ ಇರ್ತಾರೆ. ಪುರುಸೊತ್ತು ಸಿಗಂಗಿಲ್ಲ ಅವ್ರಿಗೆ, ನಿಮಗಾಗಿ ದುಡಿತಾರ ಅವ್ರು. ನೀವು ಅವ್ರ ಮೇಲೆ ಕರುಣ ಮಾಡ್ಬೇಕು. ಏನು ಮಾಡಬೇಕು? ರವಿವಾರ ದಿನದಾರು ಕೂಡ ನಾವು ನೀವು ಜೋಡಿಗೆ ಹೋಗೋನು, ಆಚಾರ್ಯ ಕುಲರತ್ನ ಭೂಷಣ ಮಹಾರಾಜರ ಪ್ರವಚನ ಕೇಳ್ಕೊಬರೋಣ ಅಂತೇಳಿ ನೀವು ವಿಚಾರ ಮಾಡ್ಬೇಕು, ಅವ್ರನ್ನ ಕರ್ಕೊಂಡು ಬರ್ಬೇಕು. ಹೆಂಗೆ ಮದುವೆಗೂ ನೀವು ಅವ್ರು ಹೋಗ್ತೀವಿ ಅಂದ್ರೆ ನಾವು ಬರ್ತೀವಿ ಬೆನ್ನ ಹತ್ತಿರಿಲ್ಲೋ? ಎಲ್ಲರೂ ಕಾರ್ಯಕ್ರಮಕ್ಕೆ ಹೋದ್ರೆ ಬೆನ್ನ ಹತ್ತಿರಿಲ್ಲೋ? ನೀವು ಒಬ್ಬರೇ ಹೋಗ್ತೀರಿ, ಚಂದ ಅನಿಸ್ತತಿ, ನಾವು ಬರ್ತೀವಲ್ಲ ಅಂತೀರಿ. ಪ್ರವಚನಕ್ಕೆ ಯಾಕೆ ಜೋಡಿಗೆ ಬರಬಾರ್ದು?
ಅಲ್ಲಿ ಹುಗ್ಗಿ ಹಾಕಿರ್ತಾರೆ, ಇಲ್ಲಿ ಅನ್ನ ಸಾರು ಅಟ್ಟೆ ಹಾಕಿರ್ತಾರೆ.
ನಾಚಿಗೆ ಬರ್ತತಿ ಇಲ್ಲಿ ಬರ್ಲಿಕ್ಕೆ. ಸಾವಿರಾರು ಜನರ ಮುಂದೆ ಮದುವೆ ಆಗ್ಲಿಕ್ಕೆ ನಾಚಿಗೆ ಬಂದಿಲ್ಲ, ಅವ್ರ ಜೊತೆ ಕುಂತು ಇಲ್ಲಿ ಕರ್ಕೊಂಡು ಬರ್ಲಿಕ್ಕೆ ನಾಚಿಗೆ ಬರ್ತತಿ. ನಾಚಬಾರ್ದು ಅವರನ್ನ. ನೀವು ಅವರು ಸಂಸಾರದ ಕೆಡಗಿರಿ ಅಂತ ಅಂದ್ರೆ ಧರ್ಮದ ರಸ್ತೆಯಲ್ಲೂ ಕೆಡಗಬೇಕು, ಅವ್ರನ್ನ ಧರ್ಮ ರಸ್ತೆಯಲ್ಲೂ ಕರ್ಕೊಂಡು ಬರಬೇಕು, ಅವರಿಗೆ ಧರ್ಮ ಸಂಸ್ಕಾರ ಹಾಕಬೇಕು. ಇದರಿಂದ ನಿಮಗೂ ಧರ್ಮ ಧ್ಯಾನ ಆಗುತ್ತದೆ, ಅವರಿಗೂ ಕೂಡ ಆತ್ಮ ಕಲ್ಯಾಣ ಆಗ್ತದೆ. ಅದಕ್ಕಾಗಿ ಜಾಸ್ತಿ ಹೇಳಂಗಿಲ್ಲ. ನಮ್ಮ ಆತ್ಮ ಕಲ್ಯಾಣ ಮಾಡ್ಕೋಬೇಕಂತಂದರೆ ಆತ್ಮ ಪುರುಷಾರ್ಥ ಮಾಡಬೇಕು, ಆತ್ಮನನ್ನು ಚಿಂತನೆ ಮಾಡಬೇಕು, ಆತ್ಮನನ್ನು ಅಶುಭದಿಂದ ಶುಭದ ಕಡೆಗೆ ತರಲಿಕ್ಕೆ ಪ್ರಯತ್ನ ಪಡಬೇಕು, ಶುಭದಿಂದ ಶುದ್ಧ ಉಪಯೋಗ ಮಾಡಿಕೊಂಡು ಶುದ್ಧ ಬುದ್ಧನಾಗಿ ಸಿದ್ಧ ಭಗವಾನ್ ಆಗಲಿಕ್ಕೆ ಪ್ರಯತ್ನ ಕೊಡಬೇಕು. ಈ ಪ್ರಯತ್ನ ಪಡುವುದೇ ಪುರುಷಾರ್ಥ. ನಮಗೆ ನಿಮ್ಮೆಲ್ಲರಿಗೂ ಆ ಸಿದ್ಧನಾಗುವಂಥ ಒಂದು ಅವಸರ, ಆತ್ಮಚಿಂತನೆ ಮಾಡುವಂಥ ಅವಸರ ಸಿಗಲಿ ಅಂದ್ಬಿಟ್ಟು ಅಹಿಂಸಾ ಪರಮೋ ಧರ್ಮಕಿ ಎಲ್ಲರೂ ಕೂಡಿ.